ಅಯ್ಯೋ
ಏ ಮಾವ, ನಿನ್ ತಮ್ಮಗ ಯಾರು ಕಿಡ್ನಾಪ್ ಮಾಡಿಲ್ಲ.
ಆ ಹ್ಞೂ
ಇಲ್ಲಿ ಬಾ ಇಲ್ಲಿ. ಏ ಏ ಅಲ್ಲ ನೋಡ್ರು ನೋಡು ಫಸ್ಟ್.
ಆ ಹೂವಾ ಹೂವ, ನನ್ನ ಪುಟ್ಟ ಕಂದನ ಯಾರೋ ಓಡಿಸ್ಕೊಂಡು ಹೊಂಟಾರಲ್ಲೋ.
ಏ ಹುಚ್ಚ ನನ್ನ ಹಾಟ್ಯ, ನಿನ್ ತಮ್ಮನ್ನ ಅಕ್ಕಿ ಓಡಿಸ್ಕೊಂಡ್ ಹೊಂಟಿಲ್ಲ, ನಿನ್ ತಮ್ಮನ ಅಕ್ಕಿನ ಓಡಿಸ್ಕೊಂಡ್ ಹೊಂಟಾನ.
ಆ ಹ್ಞೂ ಏ ನಿನ್ನವನು ನನ್ನ ಪುಟ್ಟ ಕಂದಮ್ಮನ ಮೇಲೆ ಅಪದೊರ್ತಾ ನಿನ್ನವನು ಹುಚ್ಚು ರಗಟ್ಟಿ
ಏ ಲೇ, ನಮ್ಮ ಅಕ್ಕ ಹೊಡ್ಯಾಕ್ ಬರ್ತೀಯ ಅಲ್ಲೇ? ನಿನ್ನ ಮುಕ್ಕಳ್ಯಾಗ ಜಿಗಿ ಅನ್ನೋದಿದ್ರ ಟಚ್ ಮಾಡ್ಲೆ ನೋಡುಮು.
ಟಚ್ ಚೊಕಾಸ ಮತ್ತೆ ತಿಣಿಕ್ ಹೇತಿ ಅಂತೀನಿ.
ಹಾ,
ಏ ಸೊಕೊನಿ ಎತ್ತಾಗ ಲೇ ಗಂಡ, ನಿನ್ನ ಊರನಿಗೆ ಬಾಳ ಆಗೈತಿ, ನಿನ್ನ ಕುಡಿದು ಬಿಡ್ಸಾಕ ಅದೇನಾಗುತ್ತಾಗ್ಲೆ ಜಗಳಕ್ಕ ಜಗಳ ಆದ್ರೂ ಸೈ ಸಿಮ್ನಿ is waiting.
ಚೊಕಾಸ ನೋನು ಹೋಗಿ ಮ್ಯಾಕ.
ನಾವು ಈಗಿನ ಕಾಲದಾಗ ಯಾರಿಗೂ ಹೆಲ್ಪ್ ಮಾಡ್ಬಾರ್ದು. ಸರಿ, ನಮ್ಮ ಮಾವನ ಕಡೆ ಹಾಕಿನಿ. ಬೇ ಯಾಕ ಅಪ್ಪ ಬಡಿತಾನಂತ ಅಪ್ಪ ಗಂಜಲಿಲ್ಲ, ಅವ್ ಬೈತಾಳಂತ ಅವ್ವ ಗಂಜಲಿಲ್ಲ, ಸಾಲಿ ಕಲ್ಸು ಮಾಸ್ತರ್ ಗಂಜಲಿಲ್ಲ, ಆಂಟಿ ಗಂಡಗೂ ಅಂಜಲಿಲ್ಲ, ಜಿಜ್ಬಿ ಜಿಜ್ಬಿ ನಿನ್ನ ಮಾತಿಗೆ ಅನ್ಸ್ತೀನಿ ನನ್ನ.
ಏ ಸರಿ ಒಲ್ಲೆ ಕಡಿ. ನಿಮ್ಮ ಅವ್ರು ಪಿಕ್ಚರ್ ಭಾಳ ನೋಡ್ತೀರಿ ನೀವು?
ಹೋ ನೋಡ್ತಾನೆ, ನೀ ಏನ್ರ ಮಾಡಂಗದೇನ?
ಜಗಳ ಮಾಡ್ತೀನಿ ಸದ್ನ.
ಏ ಮಾವ, ನಿನ್ನ ಜಗಳ ತಗೊಂಡ್ ಸುಡು.
ಆ ಹ್ಞೂ
ಪುಟ್ಟು ಮಾವ ಕಾಣಕತ್ತಿಲ್ಲ ತಮ್ಮ.
ಯವ್ವ ನನ್ನ ಕೂಸೆ ಕೊಡೈತೆ.
ಏ ಮಾವ, ಅವ್ರು ಎಲ್ಲಿ ಹೋಗ್ಯಾರಂತ ನನಗೆ ಗೊತ್ತು.
ಆ ಹಾ
ಹ್ಞೂ
ಮತ್ತ ಜಗಳ
ಜಗಳ ಜಳಕ ಮಾಡಿ ಮಾಡಮಂತ ಬಾ. ಈ ಕಡೆ ಹೋದ್ರ ಇವರು.
ಯಾ
ಬಾರ ನನ್ನ ಬಂಗಾರಿ, ಪಟ್ಟಂತ ಕಡೆ ಕುಸ್ತಿ ಆಡೋಣಂತ ಬಾ.
ನಾ ಹೇಳಿಲ್ಲ ಕರಿಮಣಿ ಮಾಲೀಕ ಆಗೋಮಂಟೇನು ಬ್ಯಾಡ ಅಂತ.
ಹಾಂ, ನನ್ಗೆ ಗೊತ್ತು ನೀ ಹಿಂಗೆ ಹೇಳ್ತಿ ಅಂತೇಳಿ. ಇಲ್ಲಿ ಕಣ್ಮುಚ್ಚು, ಈಗ ಕಣ್ಬಿಡು.
ಐ ಕರಿಮಣಿ
ಹಾಂ ನಡಿ ಹಂಗಾರ ಪಟ್ಟನ್ ಕಬಡ್ಡಿ ಕುಸ್ತಿ ಆಡೋಣ.
ಪುಟ್ಟು, ಇದ್ರಲ್ಲಿ ತಾಳಿನೇ ಇಲ್ಲ.
ಹಾಂ, ನೀ ಏನು ಕೇಳಿದ್ದಿ?
ಕರಿಮಣಿ
ಇದೇನು
ಕರಿಮಣಿ,
ಮತ್ತೆ ಆಯ್ತಲ್ಲ.
ನಂಗಿದ್ರ ಜೋಡಿ ತಾಳಿನೂ ಬೇಕು.
ಹ್ಞೂ ಬಂದ್ಬಿಡು.
ಏ ಬರ್ರಿ ಬರ್ರಿ ಬೈ ಬರ್ರಿ ಬರ್ರಿ.
ಎಲ್ಲಿ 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 ಎಲ್ಲಿ
ಅಲ್ಲ ಅಲ್ಲಿ ನೋಡು ನೋಡಲ್ಲಿ.
ಯಾಕ ನಾ ಅಂದ್ರೆ ನಿಂಗೆ ಇಷ್ಟ ಅಲ್ಲನಾ?
ಇಷ್ಟನಾ ಅಂತ ಕೇಳ್ತೀಯ ಚಿನ್ನ?
ಹ್ಮ್
ನೀ ಅಂದ್ರೆ ಪಂಚ ಪ್ರಾಣ ನನಗೆ
ಮತ್ತ ತಾಳಿ ಕಟ್ಟೊಂದು ಯಾಕಂತಂತಿ?
ಚಿನ್ನ. ಅದು ಏನಪ್ಪ ಅಂತಂದ್ರೆ ಎಷ್ಟೋ ಮಕ್ಕಳಿಗೆ ಅವ್ರ ಅವ್ವ ಅವ್ರ ಅಪ್ಪಂದು ಲಗ್ನ ನೋಡ್ಬೇಕು ಅನ್ನೋ ಆಸೆ ಇರುತ್ತೆ. ಮತ್ತು ನಮ್ಮ ಮಕ್ಕಳಿಗೆ ಆ ಆಸೆ ನಿರಾಸೆ ಆಗಬಾರ್ದು ನೋಡು, ಅದಕ್ಕೆ ಮತ್ತೇನಿಲ್ಲ.
ಹ್ಮ್.
ಭಾರಿ ನಡ್ಸ್ಯಾರ ಇವ್ರು.
ಹಾ ನೋಡು.
ಬಂದ್ರ ಪೈಕಿ ಕೆಂಡಾಗದ ಪಿಕ್ಚರ್ ನೋಡಾಕ.
ಏ ಲಗುನ ವಿಡಿಯೋ ಮಾಡ, ರಾತ್ರಿ ದಿನ ಕುಂತ ನೋಡು ಮತ್ತ.
ತಡಿ ತಡಿ ತಡಿ.
ಓಡಿ, ಯಾರೋ ಬಂದ್ರು, ಓಡ್ ಓಡ್
ಓಡ್ಬೇಡ, ನಿಂದ್ರಿಲ್ಲ, ಇಲ್ಲ ಊರ್ ಮಂದಿಗೆಲ್ಲ ಹೇಳಿ ಹೊಡಸ್ತಾ ನೋಡ್ರಿ.
ವೈನಿರಿ ಅಣ್ಣ ಯಾವಾಗ ಬಂದಿರಿ ನೀವು?
ಹ್ಞೂನಪ್ಪ.
ನೀವಿಲ್ಲೇ ಸರಸ ಸಲ್ಲಪ್ಪ ಆಡಕತ್ತಿದ್ರಲ್ಲ, ಆವಾಗ ಬಂದೀವಿ.
ವೈನಿರಿ ನಿಮ್ ಕಾಲ್ ಬೀಳ್ತೀನಿ, ಹೇಳಕ್ ಹೋಗ್ಬೇಡ್ರಿ, ಯಾರಿಗೆ ಹೇಳಕ್ ಹೋಗ್ಬೇಡ್ರಿ.
ಕಮಲಿ, ಇವ್ ನಾವು ಇವ್ರನ್ನಿಬ್ಬರನ್ನು ಸುಮ್ಮ ಹಂಗ ಬಿಟ್ಟಿದ್ದೆ, ಗಪ್ಪನ ಹಿಡಿದು ಬಿಡ್ತಿದ್ದೆ. ನೀವು ಒದ್ದೆ ಯಾಕೆ ಅದನ್ನ ಹೇಳು ಮೊದಲ.
ತಿಂಡಿ ಹೆಚ್ಚಾಗಿತ್ತು, ಅದಕ್ಕೆ ಒದ್ದೆ.
ಯಕ್ಕ, ನೀವು ಬಿಟ್ರ ನಾವ್ ಮನೆಗ್ ಹೋಗ್ತೀವಿ.
ವಾ
ಅಷ್ಟು ಸರಳ ನಿಮ್ಮನ್ನ ಬಿಟ್ರ ನನ್ನ ಹೆಸರು ಕಮಲಿನ ಅಲ್ಲ.
ಏನ್ ಏನ್ ಮಾಡ್ಬೇಕಂತ ಮಾಡ್ರಿ ನೀವು?
ಏ ಅವಾಜ್ ಕಮ್ಮಿ ಇರ್ಲಿ, ಜಾಸ್ತಿ ಮಾತಾಡಿದಿ ಅಂದ್ರೆ ನಿಮ್ಮ ಅಣ್ಣನ್ ಲುಂಗಿ ತಗೊಂಡ್ ನಿಮ್ಮಿಬ್ಬರಿಗೂ ಸುತ್ತಿ ಕಾಟಿಲಿರೋ ಕಟ್ಟಿರ್ಬೇಕು ಬಿಟ್ಬಿಡ್ತಾರ ಮೈ ಮ್ಯಾಗ.
ಹಂಗ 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 ಮಾಡ್ಬೆ ಅಂದ್ರ ಬುದ್ಧಿ ಬರ್ತೈತಿ ಇವ್ರಿಗೆ.
ಲೇ ದುರ್ಬೀಜ ಗೆಡ್ಡ, ಮುಂಜಾನೆ ನಿನ್ ಕೈಯಾಗ ಸಿಕ್ಕಾಗ ಎರಡು ರೂಪಾಯಿ ಇಸ್ಕೊಂಡೋಗಿ ನನ್ನ ಕಡೆ ಯಾರಿಗೆ ಹೇಳೋದಿಲ್ಲ ಅಂತ ಹೇಳಿ ಮಗನ. ಈಗ ನಿಮ್ಮ ಅಕ್ಕನ್ನ ನಮ್ಮ ಅಣ್ಣನ ಕರ್ಕೊಂಬಂದು ಸಿಕ್ಕಿ ಸಿಟ್ಟಿ ಅಲ್ಲೇ ಮಗನ.
ಎರಡ್ ರೂಪಾಯಿ ಸಂಬಂಧ ಮನೆ ಮರ್ಯಾದೆ ಹಾಳಾಗಕ್ ಬಿಡುದಿಲ್ಲ.
ಯಪ್ಪೋ, ನಿನ್ನ ಬಾಯಾಗ ಮಾನ ಮರ್ಯಾದೆ ಮಾತು ಇದನ್ನು ನಮ್ಮಲ್ಲೂ ಅಸಾಧ್ಯ.
ಲೇ ಸಿದ್ಯಾ, ನಿನ್ನ ತಮ್ಮ ಮಣಿ ಮರ್ಯಾದಿ ಕಳೆಯಕತ್ತಾನ, ನನ್ನ ತಮ್ಮ ಮಣಿ ಮರ್ಯಾದಿನ ಉಳ್ಸಾಕತ್ತಾನ.
ಆ ಹ್ಮ್ ಹ್ಮ್
ನಿನ್ನ ತಮ್ಮಗ್ ಬೈಯದ್ ಬಿಟ್ಟು ನನ್ನ ತಮ್ಮಗ್ ಬೈಯಾಕತ್ತಿ.
ಯವ್ವ ಶಿವ ಶಿವ, ನಾನ್ ನಿಮ್ಮ ತಮ್ಮಗ್ ಬೈದಂದ್ರ ಏನು?
ಏನು ಹೇಳು ಮಾವ, ಏನು?
ಅದೇ ಏನು? ಏನೂ ಇಲ್ಲ.
ಏ ಸಿದ್ಯಾ, ಇದೇನ್ ಹುಡುಗಾಟ ಮಾಡಕ್ ಬಂದಿ ಏನ?
ಆ ಮಾತಾಕ್ ಬಂದೀವಿ?
ನಿಂಗ್ ಗೊತ್ತಿಲ್ಲೇನ?
ಇಲ್ಲ.
ಈಗ ಜಾಡಿಶ್ ಎದಿಗ್ ಹೋದ್ನಿ ಅಂದ್ರೆ ಎಲ್ಲ ಗೊತ್ತಾಕತಿ.
ರೀ ವೈನಿ, ನಮ್ಮ ಅಣ್ಣ ಅಂದ್ರೆ ಏನ್ ತಿಳ್ಕೊಂಡಿರಿ?
ಏನ ತಿಳ್ಕೊಂಡು ನೀನ್? ನಾವು ನನ್ನಂದ್ರೆ ಏನು ತಿಳ್ಕೊಂಡಿ?
ನಮ್ಮ ಅಣ್ಣ ಅಂದ್ರೆ ಏನ್ ಗಾಂಡ್ ಸತ್ ಮಾಡ್ರು, ಏನ್ ಗಾಂಡ್ರು ಅಂತ ಮಾಡ್ರು?
ನನ್ನಂದ್ರ ಗಂಡಸ ತಿಳ್ಕೊಂಡು ಗಂಡ ತಿಳ್ಕೊಂಡ ಲೇ ಗಾಂಡು ಲೇ, ನೀ ನಮ್ಮ ತಮ್ಮನ್ಲೇ ನೀನು ಜೋಗ್ಯ ಬೋಸುಟಿಕೆ ಹೋದ್ ಸುಳಿ ಮಗನೇ.
ರೀ ಮಾವಾರ, ನಮ್ ಪುಟ್ಟು ಹಂಗೆಲ್ಲ ಅನ್ಬ್ಯಾಡ್ರಿ, ನನ್ ಮನ್ಸಿಗ್ ಭಾಳ್ ನೋವಾಗ್ತತಿ.
ಆ ಹ್ಮ್ ಯವ್ವ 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 ಯವ್ವ, ಅವ್ನ್ ಬೈದ್ರೆ ನಿನ್ನ ಮನಸ್ಸಿಗೆ ಬೇಜಾರಾಗತ್ತ? ಸಬಾಸು ನಮ್ಮೂರ ಹೆಣ್ಣ.
ಈಗ ಅದೇನಂತ ಹೇಳ್ತೇವ ಇಲ್ಲ ಕಾಲಾನ್ ಚಪ್ಪಲ್ ತಗೊಂಡ್ ನೆತ್ತಿ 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 ಹೊಡಿಲೋ.
ಯವ್ವ ಕಮಲಿ, ಹಂಗ ಮಾಡ್ಬಾರ್ದ ನೀನು. ಈಗ ನೆತ್ತಿ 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 ಹೊಡೆದ ನೋವು ಎಲ್ಲೆಲ್ಲ ತಲೆ ತುಪ್ಪಳ ಎಲ್ಲ ಉದುರ್ ಹೋಗ್ಬಿಟ್ಟು, ಇನ್ನ ಏನ್ರ ಹೊಡ್ಯಂಗಿತ್ತಂದ್ರ ನನ್ನ ತಲೆ ಉದ್ರಾಗ ತುಪ್ಪಳನ ಎಲ್ಲ ಖಾಲಿ ಆಗ್ಬಿಟ್ಟು.
ಏ ಮಾವ, ಇಷ್ಟೆಲ್ಲ ಗೊತ್ತಾದ್ರು ಎಷ್ಟ್ ಹಾರಾಡ್ತೀಯಲ್ಲ.
ಆ ಹಾ ನಾಯಿಗಳು ಬೊಗಳ್ತಾವ, ಹಂದಿಗಳು ಒದರ್ತಾವ. ಏ ಕಮಲಿ, ಆದ್ರಿ ಸಿಂಹ ಗರ್ಜನೆ ಮಾಡುತ್ತ ಗರ್ಜನೆ.
ನೀ ಹುಲಿ ಗರ್ಜನೆ ಮಾಡಿದ್ ಕೂಡ ನಾ ಅಂಜ್ ಬಿಡ್ಬೇಕ. ವಾ ಮೇರಿ ಸಿದ್ದು ಜಾನ್ ತೇರಾ ಉಪರಾಯ ಮೇರಾ ಮನ್.
ಚಾ ಮೇ ಸಕ್ಕರ್ ನಹಿ ತೋ ಪೀನೆ ಮೇ ಕ್ಯಾ ಮಜಾ, ಚಾ ಮೇ ಸಕ್ಕರ್ ನಹಿ ತೋ ಪೀನೆ ಮೇ ಕ್ಯಾ ಮಜಾ,
ವಾ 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 ವಾ
ಸಾಕೀಗ ಮುಂದೆ ಹೊಯ್ಕೋ.
ಹೊಲದಾಗ ಲಡ್ಕಿ ನಹಿ ತೋ ದಿಖನೆ ಮೇ ಕ್ಯಾ ಮಜಾ.
ವಾ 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 ವಾ.
ಈಗ ನೀವು ಸುಮ್ಮ ಎಲ್ಲಾರು ಬಾಯಿ ಮುಚ್ಕೊಂಡು ಹೋಗ್ಲಿಕ್ಕಂದ್ರ ನಾ ತರಿಸ್ತೀನಿ ಈಗ ಹಲ್ಲಿಗೆ ಬ್ಯಾಂಡ್ ಬಜ.
ಹಾ ಹೋಗ ನಾವಲ್ಲಪ್ಪ.
ಗಿಡ್ಡ ಹೋಗ್ ಪುಟ್ಟನ ಸಾಮಾನು ತಗೊಂಬ.
ನನ್ನ ಸಾಮಾನ್ಯ ಹಾಕೋಣ.
ಮದುವೆ ಮಾಡಾಕಪ್ಪ.
ಯಾರ್ ಜೋಡಿ?
ಹ್ಮ್
ನಿನ್ ಮುದ್ದಿನ ಅರ್ಗಿನಿ ಜೋಡಿ.
ಮತ್ತ ಹಾರ ತಾಳಿ,
ತಂದೆ ತಡಿ.
ಎಷ್ಟ್ ಅರ್ಜೆಂಟ್ ಮಾಡ್ತೀಯಲ್ಲ
ಮತ್ತ ಮದ್ವೆ ಅಂದ್ರೆ ಯಾರಿಗ ಅರ್ಜೆಂಟ್ ಇರಲ್ಲ ಹೇಳು?
ಸಿದ್ದಣ್ಣ.
ಆ
ಇಕ್ಕಿನ ಜೊತೆ ನಾನು ಲಗ್ನ ಆಗೋದಂದ್ರ ಏನು ಅಣ್ಣ?
ಹ್ಞೂ, ಲವ್ ಅಂದ್ರ ನಂಗಪ್ಪ ಕಬ್ಬಿನ ಪಡದಾಗ ಹೊಲದ ಬದುನಾಗ ಮಾಡೋದಲ್ಲ. ಲವ್ ಮಾಡಿದ ಹುಡುಗಿಗೆ ಕೊಳ್ಳಿಗೆ ತಾಳಿ ಕಟ್ಟದ ನಿಜವಾದ ಲವ್.
ಯಕ್ಕ ಯಕ್ಕ ಹೂವಿನ ಹಾರ ತಗೋ, ಮೇಘನಾ ಕೊಡು.
ಪಟ ಪಟ ಅಂತ ಕೊಡು. ಮಾವ ತಾಳಿ ಕೊಡು ನಿಮ್ ತಮ್ಮನ ಕೈಯಾಗ. ಹಾ ಹಾ
ಮೇಘ ಮೇಘ ಹಾರ ತಗೋ, ಇಬ್ರು ಹಳ್ಳಿ ಹಾಕೋರಿ.
ಹ್ಮ್ ಹ್ಮ್
ತಮ್ಮ ತಮ್ಮ ತಾಳಿ ತಗೋ, ಮೇಘನ ಕೊಳ್ಳಿ ಕಟ್.
ಆಗ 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 ತಗೋರಿ ಅಕ್ಕಿ ಕಾಳು, ನಿಮ್ಮ ಅಕ್ಕಿ ಕಾಳ.
ನಿನಗೆ ಎಷ್ಟು ಖುಷಿ ಮರ.
ಹಿಡ್ಕೋ.
ಆಗ ತಗೋ.
ಹಾ ತಮ್ಮ,
ಹಾ
ಹಾ ಹಾಕ್ರ ಹಾಕ್ರ ಜಲ್ದಿ ಜಲ್ದಿ.
ಜಲ್ದಿ ತಾಳಿ ಕಟ್ಟು.
ನನ್ ಮಗ ನನ್ ಪ್ಯಾರಾಗನ್ ಚಪ್ಲಿ ಪ್ರೀತಿ ಮಾಡಿರೋ ಯಾವ ಹುಡುಗಿಗೂ ಮಸಾಗ್ಬಾರ್ದು.
ನೂರು ವರ್ಷನು ನನಗತ್ತೆ ಕುಡ್ಕೊಂತ ಚಂದ ಮಕ್ಕಳನ್ನ ಆಡ್ಕೊಂತ ಜಗಳ ಆಡ್ಕೊಂತ ಆರಾಮ್ ಇದ್ ಬಿಡ್ರಿ ನೀವು ಚಂದ ಇರ್ಬೇಕು.
ಈ ಹಾಟೆ ನಂಗ ಮಾತ್ರ ಬಾಳ್ಬ್ಯಾಡ್ರಿ. ಹ್ಮ್
ಏ ಕಟ್ಟೋ ಮರ, ಏಟೋತನ ಮಾಡ್ತೀಯಲ್ಲ. ಏ ನೀನ ಒಂದ್ ತಾಳಿ ಕಟ್ಟಕ್ ಬರಲ್ಲ, ಅವ್ನ್ ಲವ್ ಮಾಡೋದು ಗೊತ್ತೈತಿ. ಏ ಖುಷಿಯಾಗಿ ಹೇಳಾಕತ್ತಾನವ.
ನೀ ಯಾಕಳಕತ್ತಿ?
ನಾನ ನಿನ್ ಕೊಳ್ಳಿಗೆ ತಾಳಿ ಕಟ್ಟಿದ್ದಕ್ಕ ಅಲ್ಲ ಬಂಗಾರಿ, ಕರೆ ಹೇಳ, ನಿನಗೆ ಎಷ್ಟು ಮಂದಿ ಲವರ್ ಇದ್ರು, ಅದ್ರಾಗ ನಾ ಎಷ್ಟನೇದವದೀನಿ?
ಹ್ಮ್ ಒಬ್ಬ ಹಾಳಾದ, ಮತ್ತೊಬ್ಬ ಬಿಟ್ಟೋದ, ಇನ್ನೊಬ್ಬ ಕಲಾಸಾದ, ನೀ ಒಬ್ಬ ಫೈನಲ್ ಆದಿ.
ಏನು ನಾನೊಬ್ಬ ಮತ್ ಫೈನಲ್ ಆದಿ ಅಂತ ಒಬ್ಬ ಅದ ನಾನು.
ಹೇ, ನಾ ಹಂಗ ಹೇಳಕತ್ತಿಲ್ಲ, ನೀನೊಬ್ನೇ ಫೈನಲ್ ಆಗಿದಿ ಅಂತ ಹೇಳಕತ್ತೀನಿ. ನಾನು ಪಕ್ಕಾ ಪತಿವ್ರತೆ, ಬೇರೆಯವ್ರನ್ನ ಕಣ್ಬಿಟ್ಟು ನೋಡಲ್ಲ.
ಏ ನಿನ್ನ ಪತಿವ್ರತೆ, ಇಲ್ಲಿ ನನ್ನ ಜೀವನನ ಪತ್ರೊಳಾಗಿ ಹೋಗೈತಿ.
ಏ ಮುಚ್ಕೊಂಡಾಕಿ ಕೂಡ ಸಂಸಾರ ಮಾಡ.
ಪತ್ರ ಮಾಡ್ತೀನವ ತಾಯಿ, ಮಾಡ್ತೀನಿ. ಮತ್ತೆ ಅಣ್ಣ
ತಮ್ಮ ನಾನು ಬಾಳೆ ಹಾಕೋದು ಗೊತ್ತಿದ್ರು ಗಿಡ ಅದೆಲ್ಲೋ ನನ್ನ ತಮ್ಮ.
ಹೆಂಗೈತಿ? ಎರಡ್ ರೂಪಾಯಿ ಗೂಟ ಗೂಟ.
ಹಣೆ ಬರ ಹರಕ್ ಚಪ್ಪಲಾದಾಗ ಹೇಲಾಕ್ ಕುಂತಾಗ ಹಂದಿ ಹಿಂದೆ ಬಂದು ಬಾಯಿ ಹಾಕಿದ್ರ ತಪ್ಪಿಲ್ಲಪ್ಪ, ತಪ್ಪಿಲ್ಲ.
ತಮ್ಮ ಡೈಲಾಗ್ ಒಟ್ಟ ಸಿಂಕ್ ಆಗಲಾಗ್ಯದ.
ನೀ ಮಾಡಲ್ಲ ಸಿಂಕ.
ಸಿಂಕ. ಓ ನನ್ನ ಪ್ರೀತಿಯ ಕಮಲಿ, ಕುಡಿಸು ನನಗ ದಾರು ಹಾಕಿ ಅಂಬಲಿ, ನಿನಗಾಗಿ ನಾ ಹಿಡ್ಕೊಂಡು ಕಾಯುವೆ ರೋಡ್ನ್ಯಾಗ ಚಕಲಿ ಚಕಲಿ ಚಕಲಿ.
ಏ ನಿನ್ನ ಬಾಯಾಗ ಬರಗಾಲ ಇಡ್ಲಿ, ನಿಂಗೇನ್ ಬಂದದ?
ಆ
ಅದ್ ಏನ್ ಮಾತಾಡ್ತಿ? ಅರ್ತಿಲ್ಲ ಪರ್ತಿಲ್ಲ.
ಹ್ಞೂ ಬೇ, ನನಗೂ ಹಂಗ ಶಾಂತಿ ಮಂಜೆ ಅಂತ ಹೇಳ್ತಿರ್ತಾನ, ಅರ್ತಿಲ್ಲ ಪರ್ತಿಲ್ಲ.
ಯಾವಾಗ್ಲೇ ಆಕಿ ಶಾಂತಿ ಮಂಜಿ?
ಅಲ್ಲ ಸಿದ್ದಣ್ಣ, ನೀನು ಕಳ್ಮಿಂಡ್ರಿ ಆಟ ಆಡೇನ?
ಆ ದೇವತೆಗಳಪ್ಪ ಅವರು, ದೇವತೆಗಳು.
ಯವ್ವ ದೇವತೆಗಳು.
ಹ್ಮ್
ಯವ್ವ ತಾಯಿ, ತಪ್ಪಾತ್ ತಪ್ಪಾತು ಬೇ ತಪ್ಪಾತು, ನಾ ಇನ್ನೊಮ್ಮೆ ಹಂಗ ಅನ್ನಂಗಿಲ್ಲ.
ಪುಟ್ಟು, ಹನಿಮೂನಿಗೆ ಎಲ್ಲಿಗೆ ಹೋಗುಮು?
ಹಾ, ನಾವು ಇಲ್ಲಿ ಹರಿದ ಹನ್ನೆರಡು ಆಗೈತೆ ಅಂತ ಹನಿಮೂನ್ ಅಂತ.
ಇಲ್ಲೇ ಉಮ್ಮನ್ ದೇಶಕ್ಕೆ ಹೋಗ್ರಿ, ಸವಿ ಸವಿ ಜೇನುತುಪ್ಪ ಇರ್ತಾನ, ಹನಿ ಜೊತೆ ಮುನ್ನು ಕೊಟ್ಟು ಬಿಡ್ತಾನ, ಹೋಗ್ಬಿಡ್ರಿ.
ಆ ಹಂಗೆಲ್ಲ ಅವ್ರ ಬಗ್ಗೆ ಹಗುರವಾಗಿ ಮಾತಾಡ್ಬಾರ್ಲಿ, ಅವರೆಲ್ಲ ದೊಡ್ಡ ಲೆಜೆಂಡ್ಗಳು ಮಗನ.
ಹಗುರಾಗಿ ಮಾತಾಡ್ಬಾರ್ದ ಮಾವ.
ಹಾ,
ಇವತ್ತಿನಿಂದ ನಿಮ್ಮ ಹನುಮೂನ ಮಸ್ತ್ ಇರುತ್ತೆ, ಮಸ್ತ್.
ಜಾಗ ಜಾಗ ಅಂತೇಳಿ ಈಕಿನ ಬಗ್ಗೆ ಎಲ್ಲ ಗೊತ್ತಿದ್ದು ನನಗೆ ಗಂಟೆ ಹಾಕಿದ್ದೆ ಲೇ ಮಗನ. ನಿಂದಕ್ಕೊಂದ್ರ ನಾನು ದೊಡ್ಡ ನಮಸ್ಕಾರಪ್ಪ.
ನಂದಕ್ಕಂದ್ರೆ ಎದಕ್ಕ?
ಮನ್ಸಿಗೆ ಮನ್ಸಿಗೆ
ತಮ್ಮ ಆಗೋದೆಲ್ಲ ಆಗೋಗೈತಿ, ಮುಂದ ಏನು ಮಾಡಕ್ ಬರೋದಿಲ್ಲ, ಎಲ್ಲ ಬಂದಾಗೈತಿ.
ಹೌದ್ರಿ ಮಾವಾರ, ಏನು ಮಾಡಕ್ಕಾಗಲ್ಲ, ಆಗೋದು ಆಗೋಗೈತಿ.
ಹ್ಮ್
ಸುಮ್ನ ನನ್ ಜೋಡಿ ಸಂಸಾರ ಮಾಡಕ್ ಹೇಳಿ.
ಆ ಯಾಕಾಗೋದಿಲ್ಲ, ನಾ ಡೈವರ್ಸ್ ಕೊಡ್ತೀನಿ, ಡೈವರ್ಸ್.
ಹಾ ಮಗಳ, ಅದಕ್ಕೂ ಆರು ತಿಂಗಳು ಕಾಯ್ಬೇಕು.
ನಾ ಕಾಯ್ತೀನೋ, ಅದ್ರಾಗ ಏನೈತಿ?
ನೀ ಏನು ಕಾಯ್ತಿಲೆ? ನಿನ್ನ ಕಂಟ್ರೋಲ್ ಆಗಲ್ಲ. ಆರು ತಿಂಗಳ ನೋಟಿಗೆ ಮೂರು ತಿಂಗಳು ಮಾಡಿರ್ತಿದ ಮಗ ಕಂಟ್ರೋಲ್ ಮಾಡ್ಕೋತಾನೆ ಅಂತ ಕಂಟ್ರೋಲ್.
ಆ ನಾ ಎಲ್ಲ ಕಂಟ್ರೋಲ್ ಮಾಡ್ತೀನಿ ನಾಳೆ.
ಹಾ
ಏ ಅವಾಗ ಬಿಟ್ಟಿಲ್ಲ, ಈಗೇನ್ ಶಂಗ ಬಿಡ್ತಿ?
ಹಾ
ನೋಡ್ ಪುಟ್ಟು, ನೀ ಈಕಿ ಕೂಡ ಚಂದಾಗೆ ಇರ್ಲಿಕ್ಕಂದ್ರ ಸೀದಾ ಪೊಲೀಸ್ ಸ್ಟೇಷನ್ ಹೋಗಿ ಒಂದ್ ಹುಡುಗಿನ ನಂಬಿಸಿ ಮೋಸ ಮಾಡಿ ಆಕಿಗೆ ಅನ್ಯಾಯ ಮಾಡಕತ್ತಾನ ಅಂತ ಹೇಳಿ ನೀ ಸಾಯಿ ತನಕ ನಿನ್ನ ಜೈಲ್ನ್ಯಾಗ ಕೊಳಸ್ತಾನ ಮಗನ.
ಬೇ ನೀ ವೈನಿ ಅಲ್ಲ.
ಹಾ
ಮತ್ತೇನೋ ಭಾಡ್ಯ.
ದೇವ್ರು ವಾ ದೇವ್ರು ನಿನ್ನ ಸಂಬಂಧ ಒಂದು ಗುಡಿ ಕಟ್ಟಿ ಮ್ಯಾಗ ಕಳಸ ಇಟ್ರು ಕಮ್ಮಿನ.
ಹಾ
ಲೇ ಪುಟ್ಟೆ, ದೇವ್ರಲ್ಲ ಲೇಕಿ, ದೆವ್ವಕಿ ದೆವ್ವ.
ಏ ಪುಟ್ಟು, ಈ ಕುಡಕ ಜಿಟ್ಟನ್ ಮಾತ್ ಕೇಳಿದ್ರ ನೀ ಉದ್ಧಾರ ಆಗಂಗಿಲ್ಲ. ನಡೀರ್ ಮನೆಗೆ.
ಯಕ್ಕ, ನನ್ನ ಅರ್ಬಿ ಮನ್ಯಾಗ ಅದವು.
ಅರ್ಬಿನ ಈ ನಿನ್ನ ಗಂಡ ಹಾಟ್ಯಾನ ಮಗ ತಂದು ಕೊಡ್ತಾನ, ಬಾ ಹೋಗುನು.
ಹಲೋ ಎಕ್ಸ್ಕ್ಯೂಸ್ ಮೀ, ಏನಂದ ನಿನಗ?
ಈ ನಿನ್ನ ಗಂಡ ಹಾಟ್ಯಾನ ಮಗ ತಂದು ಕೊಡ್ತಾನ ಬಾ ಅಂದೆ, ನಿನ್ ತಮ್ಮಗಂದೆ.
ಹಾ ಯಾರಿಗಂದಿ? ಅಂದ್ರ ನಮ್ಮ ತಮ್ಮ ಆಟ ನಮಗನು.
ಹ್ಞೂ.
ಪುಟ್ಟ ಬಾರ್ರಿ ಇಲ್ಲಿ.
ಆ ಅಣ್ಣ ಹೇಳಣ್ಣ.
ನೀ ಆಟನ ಮಗ ಅಂತ.
ಏ ಮಾಳು ಬೋಸಡಿಕೆ ಅಕ್ಕಿ ಬೈದಿದ್ದು ನಮ್ಮಪ್ಪಗ.
ಆ ಹಾ ಅಕ್ಕಿ ಬೈದೈತ್ ನಿಮ್ಮಪ್ಪಗ.
ಅಂದ್ರ ನಮ್ಮಪ್ಪ ನಿಮ್ಮಪ್ಪ ಬ್ಯಾರೇನ?
ಆ ಅಲ್ಲ ಹೌದಲ್ಲ. ಏ ನಿನ್ನವನು ಕಮ್ಮಲಿ, ನಮ್ಮ ಅಪ್ಪಗ ಆಟ ಅಂತ ನಿನ್ನವನ.
ಏ
ಏಯ್ ಇಲ್ಲ ಇಲ್ಲ ಒದಿತಾಳ ಬಾರ್ಲಿ ಈಕಿ.
ಅಷ್ಟ ಅಂಜಿಕಿರ್ಬೇಕ.
ಹಾ ಹಾ ನಡಿ ಹಂಗಾರ ಜಲ್ದಿ
ಪುಟ್ಟ ಮಾಮ ನಡಿ, ಹನುಮನ್ ಹೋಗುಮು.
ಅಲ್ಲ ಜೊಲ್ಲ.
ಹೋಗೋ ನಿಮ್ಮ.
ಮುಂದಿನ ಬೇಡ,
ಹೌದ್ ಮತ್ತ ಸಿಟ್ಟು ಬಂದ್ರ ಮಬ್ಬ ಸುಳ ಮಗ ಅಂತ ಬಿಡವ.
ಇರಲ್ಲ ಇರಲ್ಲ.
ಆ
ಏ ನೀವಿಬ್ರು ಆರಾಮ್ಸೆ ಹೋಗಿ ಹನುಮನ್ ಮುಗಿಸ್ಕೊಂಡ್ ಬರ್ರಿ, ಅವ್ರದ್ದು ಎದ್ದಿದ್ದ. ಹೋಗ್ರಿ ಹೋಗ್ರಿ ಹೋಗ್ರಿ.
ಹಾ ನಡಿ ಬಂಗಾರ ಹಂಗಾರ. ಮತ್ತೆ ರೊಕ್ಕದಾವಿಲ್ಲ?
ಹ್ಞೂ ಅದವು.
ಹಾ
ಮೊನ್ನೆ ಮಜಾಸ್ ಫೈನಾನ್ಸ್ದಾಗ ಇದಕ್ಕೆ ಅಂತ ಸಾಲ ಮಾಡೀನಿ.
ಹಾ ಬರೀ ಸಾಲ ಮಾಡ್ಕೊತ ಬಂದೇನು?
ಹ್ಮ್.
ನಡಿ ನಡಿ, ಎಲ್ಲ ಮುಗೀತಲ್ಲಿ, ಇನ್ನೇನು ಬದ್ನಿಕಾಯಿ ತುಂಬಾರ್ತದಲ್ಲಿ ಬಾ.
ನನ್ ತಮ್ಮೆಲ್ಲದ? ಏ ಗಿಡ್ಡ, ಏ ಗಿಡ್ಡ,
ಏ ನಿನ್ನವನು ಕಮ್ಮಲಿ, ನಿಮ್ಮ ತಮ್ಮ ಅಲ್ಲಿ ಹೊಂಟ ನೋಡಲ್ಲಿ.
ಏ ಗಿಡ್ಡ ನಿಲ್ಲ.
ಆಗ ನಾವಲ್ಲ,
ಯಾಕೋ ಏನಾತ? ಎಲ್ಲಿಗೆ ಹೊಂಟಿನಿ?
ನಾ ಸಾಯಕ್ ಹೊಂಟೀನಿ.
ಸಾಯಕ್ ಹೊಂಟಿ? ಅಂತದ್ದೇನಾತು?
ಆಗ ನಾವಲ್ಲ.
ಏ ನಿನ್ನ ಅವನು ಇಲ್ಲೇ ನೀವು ತೊಯ್ಕೊಂತೇವ, ಏನಾರ ಕೇಳ್ತೇವ ಬಾ. ಏ ಗಿಡ ನಿಂದ್ರು ಅಲ್ಲೇ. ಏ ಏನ ಮಾಡ್ಕೋತಾನಪ್ಪ ಇವ. ಏ.